ಬಿಗ್ ಬಾಸರ ಯಾರು ಹನಿಕೆ ಹಾಕವಲ್ರಿ ನಮ್ ಕಡೆ.
ಅಯ್ಯೋ ಮಾರ, ಬರಾತೀನಿ, ಹುಚ್ಚು ಯಾಕೆ ಹೋಗಿದ್ದೆ?
ಆಯ್ತು, ಲಘು ಲಘು ಬರ್ರಿ.
ಎಲ್ಲಿಂದ್ರ ಮಾತಾಡ್ತಾರಲ್ಲ ಇವ್ರ?
ಅಯ್ಯೋ ಗೊತ್ತಾಗಕತ್ತಿಲ್ಲಪ್ಪ.
ಮಕ್ಕೊಂಡವ್ರ ಯಾರದ?
ಏಯ್ ಅವ್ನು ಹೌಸ್ರಿ ಅವ್ನು. ಏಯ್ ಹೇಳಲ್ಲೇ ಮ್ಯಾಲಕ್ಕ ಬಿಗ್ ಬಾಸ್ ಒದರಾತಾರ, ಮುಖ ಬೇಡ ಹಂಗ.
ಇವ್ ನಮಗ್ ಟಿವ್ಯಾಗ ತೋರಿಸ್ತಿರ್ತಾರ ಇಲ್ಲಿಂದ್ರ.
ಸುಮ್ಮರು ಮರ, ಹೊರ ಕಳಿಸ್ಬೇಕ ನಮ್ಮನವ್ರು.
ಏ ಏ ನಮಗ ಅನ್ಸಾತೈತಪ್ಪ, ನಮಗ್ ಟಿವ್ಯಾಗ ತೋರಿಸ್ತಾರ. ನಮಗ್ ಲಾಸ್ಟ್ ಟೈಮ್ ನೋಡಿದ್ದೇನ.
ಯಾ ಟಿವ್ಯಾಗ ಮರ, ನಮ್ನೇ ತಗೊಂಡು ಹೋಗಿ ಟಿವ್ಯಾಗ ಇಡ್ತಾರ. ಆ ಓತ್ ಫೇಸ್ಬುಕ್ಕು ವಾಟ್ಸಪ್ಪು ಇನ್ಸ್ಟಾಗ್ರಾಮ್ ಇಂಥದ್ರ ಓದ್ ತೆಗಿತಾರ. ಇವ್ ಟಿವಿ ಹೊಂಟವು.
ಏ ಅಲ್ರಿ, ನಿಮ್ ಜೊತೆ ದೋಸ್ತಿ ಮಾಡಕ್ ಬಂದೇನೋ ಇನ್ ದುಶ್ಮನ್ಗಿರಿ ಮಾಡಕ್ ಬಂದೇನ ಇಲ್ಲಿ?
ಏನ್ ನನಗೂ ಅದ ಅರ್ಥ ಆಗಾಕತ್ತಿಲ್ಲ.
ಇದ್ರ
ಎಲ್ಲೆಲ್ಲಿಂತ್ರ ಅವಾಜ್ ಕೇಳ್ತಾವಲ್ಲಿಪ್ಪ ಇಲ್ಲಿ.
ಏ ಮೈಕ್ ಯಾರು ಹಾಕೊಂಡಿಲ್ಲ? ಏ ಕರಿ ಬಸ್ಯಾ ನೀ.
ನಾವಲ್ರಿಪ್ಪ ಮೈಕ್ದು ನಮ್ಮ ಮೊದ್ಲ ಮೈ ಮ್ಯಾಲ ಏನು ಬನ್ಯಾನ ವಜ್ಜಾಗಿರ್ತಾವೇನು ಮೈಕ್ ಹಾಕೋಣ.
ರೂಲ್ಸ್ ಯಾರು ಉಲ್ಲಂಘನೆ ಮಾಡ್ತಾರ ನೋಡ, ಅವ್ರ ಮನಿ ಅಂತ ಹೊರಗೆ.
ಹಾಕೊಂಡೇನ್ರಿ?
ಹಾ.
ಹಾಕೊಂಡೇನ್ರಿಪ್ಪ.
ಹ್ಞೂ ಈಗ ಆತದ ಹೊಡೆದಂಗೆ ಆಗ್ತದ ಚಪ್ಪಲೆ ಮಕ್ಕಕ್ಕ. ಅವಾಗ ಹೇಳತ್ತಾನೆ ಹಾಕೋ ಹಾಕೋ ಅಂತೇಳಿ.
ಇದು ತಗೋ ಹಾಕೊಳ್ಳೆ ತೋರಿ ಬಿಗ್ ಬಾಸ್. ನಾ ನಿಮ್ ಕಣ್ಣೆ ಕಂಡಿಲ್ಲ ಅದು ಹಾಕೊಂಡಿದ್ದ.
ಏನ್ ಬೇ ನಾಗಮ್ಮ, ಮನಿ ಭಾಳ ನೋಡಾತಿಲ್ಲ, ಎಲ್ಲಿ ನೋಡಿಲ್ಲ ಇಂಥ ಮನಿ?
ಏನು ಮನೆ ಇದೇನು ಮನಿನೋ ಏನು ಅರಮನಿನೋ ಏನು ಗೊತ್ತಾಗ್ತಿಲ್ರಿ ಬಿಗ್ ಬಾಸ್ ಬಿಗ್ ಬಾಸ್ ನನಗೆ. ಈ ಮನೆ ನೋಡಿ ಸ್ವರ್ಗನ ನೋಡ್ದಂಗೆ ಆಗತೈತೆ ನೋಡ್ರಿ ಬಿಗ್ ಬಾಸ್ ನನಗೆ.
ಇನ್ನೊಂದ್ ಎರಡು ದಿನ ತಡಿ, ನರಕ ತೋರಿಸ್ತೀನಿ ನಿಮ್ಗೆ.
ಬಿಗ್ ಬಾಸ್ ಏನ್ ಎರಡು ವರ್ಷ ಬಿಟ್ಟು ಸುಡ್ಗಾಡ ಸೇರ್ತಾರ್ರಿ, ಈಕಿ ನರಕ ತೋರಿಸ್ತೀರಿ ಇನ್ ಎರಡು ದಿವ್ಸ ಬಿಟ್ಟ.
ಏ ಖರೆ ಬಾಡ್ಯ, ನಿಂದ ಎಟ್ಟು ಎರಡು ತೊಳ್ಕೊ, ಅಡ್ಕಿಲಿ ತಿಂದು ನೀನು ಮಕ್ಕಕ್ಕ ಹೋಗುತ್ತ ನೋಡಿ ನೀನು ನೀನು.
ಏ ಏನ್ ಮಕ್ಕಕ್ಕೂ ಗೊತ್ತಿ, ಬಾಯಾಗ ಹಲ್ಲಿದ್ದಿದ್ರೆ ನೀನು ಎಷ್ಟು ಜಿಗದಾಡ್ತಿದ್ದೇನೆ.
ಹಾಂ, ನಾಳೆ ನಿಂದು ಹಿಂಗ ಆಗುದ.
ಏನ್ ನಿಂದ ಆಗೋದು ಹಿಂಗ?
ಹಾ, ಯಾಕ ಭಾಳ ಮಾತಾಡ್ತಲ್ಲ ಯಾಕ ಯಾಕ?
ಏನು ಬಾಳ ಆತಲ್ಲ, ಸುಮ್ಮನೆ ಹೆಣ್ಮಕ್ಳದ ಅಂತ ಬಿಡಾಕತ್ತಾನೆ.
ಹಾ, ಯಾಕ ಅಂದ್ರೆ ಯಾಕ?
ಮತ್ ನೋಡ ಅಮ್ಮ ಹೇಳ.
ಹಾ, ನೋಡ ಮತ್ತ ನೀನು.
ಹ್ಮ್ ನಾ ಮತ್ ನೋಡ್ ನಮ್ ಕುರಿ ಹಿಂದಿನವ್ರ ಕರಿ ನಮ್ ಕುರಿ ಹಿಂದಿನವ್ರ ಕರ್ಸಿನಿ ಅಂದ್ರ ನೋಡ.
ಹಾ ಹಾ, ಮಾಡಿ ಬಿಗ್ ಬಾಸ್ ಏನು ಹೇಳ ನೋಡ, ಅದನ್ನ ಫಾಲೋ ಮಾಡ್ತಾನೆ ನೋಡಂತೆ ಬೇಕಾರೆ. ಹಾ ಹಾ, ನೋಡು ನಾಳ.
ಹಾ ನರಕ ಅಂತ ಬಿಗ್ ಬಾಸ್ ನಂಗೆ ನ್ಯಾಯ ಬೇಕ್ರಿ ಮತ್ತ.
ಹಾ ಹಾ
ಹಾ
ಈಗ ನೋಡ್ರಿ ಮುದುಕಿ ಹೆಂಗ್ ಮಾತಾಡಕತ್ತಾಳ.
ಏ ಏನ್ ನಾಯ ಬೇಕು?
ಹಾ,
ಸುಮ್ಕೆ ನಾಯ ಬೇಕಂತ ನಾಯ.
ಓ ಯಾರ್ರಿ? ಓ ನೀ ಮಕ್ಕೋ ಮಕ್ಕೋನಿ ಡುಮ್ಮ ಊ ಡುಮ್ಮ.
ಏ ಸುಮ್ಮನೆ ಮತ್ತೆ.
ಅಲ್ಲ ನೋಡ ಮತ್ತ ನಿಂದೀಗ. ಹಾ, ವಯಸ್ಸ
ಏನ ಮೈಮೆಟ್ಟು ಬರಬೇಡ, ಇಪ್ಪತ್ತೈದು ವಯಸ್ಸು ನನಗ.
ನಿಂದು ನೀ ಇಪ್ಪತ್ತು ವರ್ಷದವ್ರು ನನ್ನ ಹಿಂದಿಂದ ಬಿದ್ದಾರ, ನೀ ಯಾವ ಲೆಕ್ಕ ನನಗೆ?
ಹಾ
ಕುಂದ್ರ ಮುಲ್ಲ ಅವ್ರ ಮುಲ್ಲ.
ಇಪ್ಪತ್ತು ವಯಸ್ಸವ್ರ ಅಂತ.
ಹಾ, ಕುಂದ್ರ ಕುಂದ್ರ ಕಂಡರಿ ಕುಂದ್ರ.
ಕ್ಯೂ ಹತ್ತೈತಿ ಅಮ್ಮನ ಹಿಂದ.
ಹಾ,
ಏ ಜಗಳನ ಮಾಡ್ತೀರೇನಪ್ಪ ಇಬ್ರು?
ಹಾ ನಿಂದೇನು ನಡಕ್ ಕಡ್ಡಿ?
ಜಗಳ ಮಾಡ್ತೀರಿ?
ಹಾ ಯಾಕ ಜಾಕಿಲ್ಲ ಏನೋ ಹೊಡೆದ
ಏ ಅವ್ ಕುಂತ ಅಂದ್ರ ನೀ ಪಚ್ಚಡಿ ಅಕ್ಕಿಲಿ.
ಡುಮ್ಮ. ಆ, ಅಲ್ಲ ಏ ನೀ
ಹೇಳ.
ಏ ನಿನಗೆ ಯಾಕ್ ಬೇಕ್ಲಿ? ನಿಂಗೆ ಹಿಡ್ಯಾಕರ ಹಾಕೈತಿ ಮಿಕ್ಸಿದಾದ್ರ ನಿನಗೆ ಯಾಕೆ?
ಅಲ್ಲ, ನಿಂಗೆ ಅದಕ್ ಬೇಕ್ರಿ? ಹಾ, ನಿಮ್ ತಲಿನ ಹೊಡಿತೀರ ಮತ್ತ.
ಏ ತಲಿ ಹೊಡಿಯೋ ಆಟ ಗಿಟ ಬೇಡ ಇಲ್ಲಿ.
ಏ ಹೋಲ್ ಬಿಡ್ರಿ, ಹೋಲ್ ಬಿಡು, ಹೋಲ್ ಬಿಡ್ರಿ ಅಣ್ಣ, ಕುಂದ್ರ ಅಂಗಡಿ.
ಮತ್ತ ಬಿಗ್ ಬಾಸ್ ಹೇಳ್ರಿ ಅವ್ರಿಗೆ.
ಹಾ, ಏನು ಹೇಳ್ತಿ ಕುಂದ್ರ, ನೀ ಯಾಕೆ ಅದೇ ನನಗೆ
ಕುಂದ್ರ ಕುಂದ್ರ.
ಏ
ಏ ಬಂದ್ ಬಂದ್ ಕೂಡಲೇ
ಗೊತ್ತೈತಿ, ಕುಂದ್ರ.
ಮತ್ತ
ಹಾ ಕುಂದ್ರ ಕುಂದ್ರ.
ಜಗಳನ ಚಾಲು ಮಾಡಿದ್ರಲ್ಲ ನೀವ.
ಅಲ್ಲ, ಇವಂದ ನೋಡಿ, ಒಂದ್ ಎಟ್ಟು ಒಂದದು ಡುಮ್ಮ ಅಂತ ಒಂದ.
ಜಗಳದ ಮನಿ ಓ ಬಿಗ್ ಬಾಸ್ ಅದ. ಅಯ್ಯೋ ಯಪ್ಪ, ಏ ಹಲಕ್ ಹಲಕ್ ಇವ್ರ.
ಅಲ್ಲ, ಏನ್ರಿ ಅಲ್ಲ
ಏ ತಗೋರಿ, ಕುಂದ್ರಿ ಅಪ್ಪ ಕುಂದ್ರಿ.
ಕುಂದ್ರಿ, ನಂಗೆ ಬ್ಯಾಗುದಿಲ್ಲ
ಏ ಏನ್ ಹೊಂಟ್ಲಿ ಅವ ಎಡಕ್ ಬಂತ ನಿಂಗ?
ಏ
ಕುಂದ್ರಲೆ. ಬಿಗ್ ಬಾಸ್ ಇವ್
ಅವಂಗ ಆಗುದಿಲ್ಲ, ಅವಂಗ ಆಗುದಿಲ್ಲ. ಬಿಗ್ ಬಾಸ್ ಮನ್ಯಾಗ ಇರಾಕ ಅವಂಗ ಆಗುಲ್ಲ. ಅದಕ್ಕೆ ನೋಡ್ಕೊಂಡಾತ.
ಬಿಗ್ ಬಾಸ್ ಇವ್ ಡುಮ್ಮ ಮತ್ತ ಅಕ್ಕಿನ ಇಬ್ಬರು ಹರಿಯಿಂದ ಹೊರಗೆ ಕಳ್ಸ್ಬೇಕ್ರಿ. ಇಲ್ಲಿಕಂದ್ರ ನನಗೆ ಕರ್ಸ್ರಿ. ಹಾ, ನಾ ಕುರಿ ಕಾಯಕ್ ಹೋಗ್ತೇನಂತ.
ಏ ಅಲ್ಲಿ ನೀವು ನೀವು ಹೋಗುದ್ ಬೇಡ, ನೀವು ಇಲ್ಲಿ ಇರ್ರಿ, ನಾವು ಹೋಗ್ತೀವಿ ಇಲ್ಲಿಂದ.
ಕಳಸ್ರಿ ಆಟಕ ಕಳಸ್ಬಿಡ್ರಿ ಅವಂಗ.
ಏ ನೀ ನನ್ಗೆ ಮಾತಾಡಕತ್ತಿ, ನೀ ದುಡ್ದು ಕೊಡಕತ್ತಿ ನನಗ?
ಏ ಇಬ್ರು ಹಂಗ
ಓ ಹಂಗ ಯಾರು ಕಳ್ಸಾಕ್ ಬರಲ್ಪ, ಹೊಡಿಬೇಕಿಲ್ಲ ಅಂದ್ರೆ.
ಅಮ್ಮ ಅಲ್ರಿ ಬಿಗ್ ಬಾಸ್, ಸರ್ಲೇಪ್ಪ ಬಿಗ್ ಬಾಸ್ ನೋಡ್ರಿ, ಇವ ಡುಮ್ಮ ಮೈಮುಟ ಕೈ ಮುಟ ಬರಾಕತ್ತಾನ್ರಿ. ನಾ ಏನ್ರ ಅಂದೇನ ನೋಡ್ರಿ.
ನಮ್ದು ಏನು ತಪ್ಪೈತೇನ್ರಿ?
ಹಾ,
ಅವರ ಜಗಳ ಮಾಡ್ತಾರ್ರಿ ಅವ್ರ.
ಇಲ್ಲಿ ಇಲ್ಲಿರ್ಬೋದ್ಲಿ ಅವ್ರು, ಇಲ್ಲಿರ್ಬೋದು. ಅಲ್ಲೇ ಐತ್ಲಿ ಕ್ಯಾಮ್ರಾ ಅಲ್ಲಿ.
ಅಲ್ಲೇ ಬಿಗ್ ಬಾಸ್ ನೋಡ್ರಿ, ನಾನು ಆ ಮುದುಕಿ ಜಗಳ ಆಡಾಕತ್ತೇವ್ರಿ. ಅದು ಬಾಯಾಗ ಹಲ್ಲಿಲ್ರಿ ಆಕಿಗೆ. ಆ ಆಕಿ ನನ್ನ ಮೈಮುಟ ಬರಾಕತ್ತಾಳ್ರಿ. ಇವ್ ಡುಮ್ಮ ನೋಡ್ರಿ, ಇವ ಇವಂದ್ ಎಷ್ಟ್ ಇರಬಾರ್ದ್ರಿ.
ಏ
ಏ
ಇಲ್ಲ ಇಲ್ಲ ಬಿಗ್ ಬಾಸ್, ನಂದು ಏನು ತಪ್ಪಿಲ್ಲ ರೀ.
ಬಿಗ್ ಬಾಸ್ ನೋಡ್ರಿ, ಮೈ ಮೈ ಹಾ
ನಾ ಮೊದ್ಲೇ ಹೇಳತ್ತೇನ್ರಿ, ಅವ್ನ್ ಹೇಳ್ರಿ.
ಅಯ್ಯೋ ಏ ಏ ಇಬ್ರು ಸೇರಿಸಿ ಏನ್ ಮಾಡಕ್ ನಿಂತಿರ್ಲ ನೀವು ನನಗ?
ಅಲ್ರಿ ನೋಡ್ರಿ, ನಮ್ ನಮ್ ಕುರಿ ಹಿಂಡವ್ರು ಬಂದ್ರ ಅಂದ್ರಿ ಇವನ ಮತ್ತ ಒಂದ್ ಸೈ ಒಂದ್
ಜಗಳನ ಮಾಡ್ತೀರಿಲ್ಲಿ ಬರೇ.
ಬಿಗ್ ಬಾಸ್, ನಂದು
ಸೈಡಿನ ಕಂಡನ ತಗೊಂಡ್ಬಿಡ್ತಾರ್ರಿ.
ಏ ಸೈಲೆಂಟ್ ಆಗ್ರು.
ಏನು ತಪ್ಪು.
ಏ ಏ ಅವಾಜ್ ತಗಿಂದ ಇಲ್ಲ ಅದ ಅವಾಜ್ ಬರತ್ತೈತಿ. ಬಿಗ್ ಬಾಸ್ ಅಲ್ಲಿ ಅದ.
ಬಿಡಲೇಪ್ಪ, ಏನ್ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಚಾಲೂ ಮಾಡ್ರಿ. ಮತ್ತ ನೋಡ ತಲೆ ಕೆಡ್ಸಾಕ್ ಹೋಗ್ಬೇಡ್ರಿ.
ಏ ನನಗ್ ಮುಟ್ಟಾಕ ಬನ್ನಿ.
ಏನ್ ಮುಟ್ಟಕ್ ಹೋಗ್ಬೇಡ.
ಹೊಡೆದ ನಾವ
ಬಾಳ್ ಹೊಡ್ಯಾಕನ್ಲಿ ಅವ.
ಎಲ್ಲಾರಿಗೂ ಹೊಡ್ಯಾಕತ್ತಾನೆ ಗುಂಡ.
ಹ್ಮ್
ಏಯ್ ಬಿಗ್ ಬಾಸ್ ಆ ಮನಿಗೆ ಎದಕ್ ಬಂದಿ ನೀನು? ಗುಂಡಾಗಿರಿ ಮಾಡಕ್ ಬಂದಿನ?
ನಾನ್ ನಾ ಏನ್ ಮಾಡೇನ್ ಬೇ?
ಹಾ, ಮತ್ತೆ ಎದಕ್ಕೆ ಎಲ್ಲಾರಿಗೂ ಹೊಡ್ಯಾತಿ?
ನಾ ಏನ್ ಮಾಡೇನಿ? ನಾ ಅಲ್ಲ ಅಲ್ಲ,
ಎಲ್ಲರಿಗೂ ಎದಕ್ಕೆ ಹೊಡ್ಯಾತಿ?
ಏ
ನಾನು ಯಾರು ಹೊಡ್ದ?
ಏ ನೀನು ಕಾಮಿಡಿ ಕಾಮಿಡಿ ಮಾಡಿ ನೀ ಫೇಮಸ್ ಆಗಿರ್ಬೋದ, ಇದು ಬಿಗ್ ಬಾಸ್ ಮನ್ಯಾಗಿರೋ ನಡೆಯುತ್ತ.
ಏ ಏ ತಡಿ.
ಇದೆಲ್ಲ ಮುಗೀತು ಇಲ್ಲಿ ನೋಡ್ ಮತ್ತೆ.
ಏ ನಮ್ಮ ನಮ್ಮಂತ ಕಂಟೆಂಟ್ ಕ್ರಿಯೇಟರ್ ಇದ್ರಂದ್ರ
ಹಾ,
ಸಿಗ್ರಿ ನೀವು ನಮ್ಮ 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 ಕುರಿ ಹಿಂಡ್ಯಾಗ ಸಿಗ್ರಿ ನೀವು.
ಅಯ್ಯೋ ನಮ್ಮಟ್ ಫಾಲೋವರ್ಸ್ ಇಲ್ಲ ನಿಮ್ಮ, ನಮ್ಮಟ್ ಫಾಲೋವರ್ಸ್ ಇಲ್ಲ ನಿಮ್ಮ.
ಯಾ ಎಂತ ಗೊತ್ತೈತಿ ನಿನ್ ಕುರಿ ಹೆಂಡ, ನಿನ್ ಕುರಿ ಹೆಂಡ ನೋಡ್ದೆ ನಾವು.
ಸುಮ್ ಕುಂದರ.
ಹಾ
ಹ್ಮ್ ನಾ ಕುರಿ ಕಾಯ್ಕೊಂತ ಫಾಲೋವರ್ಸ್ ಮಾಡ್ಕೊಂಡೆ ತಗೋ.
ಹಾ,
ನಿಮ್ಮಂಗ ನಾನು ಚಮಚಾಗಿರಿ ಮಾಡ್ಕ್ಯಾರ ಫಾಲೋವರ್ಸ್ ಮಾಡ್ಕೊಂಡಿಲ್ಲ.
ಏ ನನ್ನ ಫಾಲೋವರ್ಸ್ ಬಗ್ಗೆ ಮಾತಾಡಕ ನಿನಗ್ ಯೋಗ್ಯತೆ ಇಲ್ಲಿ.
ಮತ್ ನೀ ನನ್ ಬಗ್ಗೆ ಯಾಕೆ ಮಾತಾಡ್ತೀರಿ? ದುಡ್ದು ಕೂಡ ಹಾಕ್ತೇನೆ ನನಗ.
ಹಾ
ಹಾ, ಏ ಯಾಮ್ಲಿ ಸುಮ್ ಕುಂದ್ರೆ ಸುಮ್ ಕುಂದ್ರ. ಏ
ಏ ಸಣ್ಣವದ ಅಲ್ಲಿ ಅವ
ಅವ ಸಣ್ಣವ ಅವಂಗ ಏನ್ ಹೊಡಿತಿ? ನಾಟಕ ಮಾಡೈತೇನ?
ಡುಮ್ಮ ನಾ ಮತ್ ನೋಡ್ ಮತ್ತೆ ಆತರ
ನಮ್ ಜೊತೆ ಬಾ.
ಸುಮ್
ನಮ್ಮ ಊರ್ ಹಿರಿಯರ ಕರೆಸ್ತಾರ ನೋಡ. ಮತ್ತ ಬಾಳ್ ಹೊಡ್ಯಾಕತ್ರಿ, ನಾಟಕ ಮಾಡಾತ್ರಿ ಅಂದ್ರ
ಏ ಸುಮ್ಮದಲ್ಲೇ,
ಏ ಬಿಗ್ ಬಾಸ್ ಇನ್ ಬಿಟ್ರೆ ಯಾ ಊರು ಹಿರಿಯರ್ತ ಅಲ್ಲ ಯಾರ್ದು ನಡೆಯಂಗಿಲ್ಲ ಇಲ್ಲಿ.
ಯಾರು ಬರಂಗಿಲ್ಲ ಅಲ್ಲಿ.
ಮತ್ ನಂಗೆ ಹೊಡ್ಯಾಕ ಹೋಗ್ಬಿಡು ಸುಮ್ಮನೆ.
ಹಾ
ತಪ್ಪಾಗೈತೆ ತಗೋಬೇ ಅಮ್ಮನ್ ಕಾಲ್ ಬೀಳಣ. ತಪ್ಪಾಗೈತೆ ತಪ್ಪಾಗೈತೆ.
ಹಾ, ಹೆಂಗ್ ಬಾ ದಾರಿಗೆ.
ಹೆಂಗಸರ ಹೆಂಗಸರ
ನೀವು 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 ಸಿಗ್ರಿ ನೀವು
ಅಯ್ಯೋ ಎಲ್ಲೇ
ಹೆಂಗಸರ ಹಂಗ ಅಳಗ್ ಬಿಡ
ಹಲ್ಲ ಗಿಲ್ಲ ಇದ್ ಮಾಡೋದ್ ನೋಡಿಲ್ಲ.
ಕುಂತಿ ಹಿಂಗದ ಒಂದ ಕುತ್ತಿಗಿ
ಅಲ್ಲ, ನೀ ಹೆಂಗಸರ ಹಂಗ ಎತ್ಕೊಂಡ ಕುಂದ್ರ ನೀ ಕಪ್ಪು ಒಯ್ಯುದಿಲ್ಲ ನೀನು.
ಬಿಗ್ ಬಾಸ್. ಹ್ಮ್
ಹಾ, ಒಯ್ಯುದಿಲ್ಲ ನೀ, ಗೊತ್ತಾತ್ ನನಗೆ.
ಗಂಟ ಗಂಟ ಇದ.
ಹಾಕದ್ರ ಹಾಂ
ಕುಂದ್ರ ಕುಂದ್ರ.
ಹಾ
ಹಾ,
ಹ್ಮ್ ಬಿಗ್ ಬಾಸ್ ಇರ್ಲಿ, Bigg Boss Bigg Boss
ಹೇಳಕ್ ಕೊಡ್ರಿ.
Bigg Boss.
ನಮಸ್ಕಾರ ರೀ ಬಿಗ್ ಬಾಸ್.
ಗುಡ್ ಮಾರ್ನಿಂಗ್ ರೀ Bigg Boss.
Good morning Bigg Boss.
Good afternoon. Good.
ಹಂಗ್ಯಾಕದ ನೀವು ಬಿಗ್ ಬಾಸ್?
ಏನಪ್ಪ ಅರ್ಬಿನ ಕೊಡ್ಸಿಲ್ಲ ಅವ್ರ ಮನ್ಯಾಗ.
ಅದ ನಿನ್ನಂಗ.
ಏಯ್ ಸುಮ್ಮನೆ ಬಿಗ್ ಬಾಸ್ ಇದ್ದಾಗ
ಹಂಗೆಲ್ಲ ಹೇಳಬಾರ್ದು.
ಏ ಜಗಳ ಮಾಡೋದಕ್ಕ ಬಂದಾರ್ಲಿ ಅವ್ರ.
ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ತಪ್ಪಾತ್ರಿ.
ನಾ ಬಿಗ್ ಬಾಸ್ ಹಲೋಪ, ನಾನು ಒಬ್ಬ ಕಂಟೆಂಟ್.
ಯಾವ ನೈಂಟಿ ಹೊಡಕ್ ಬಂದ ನೀನು ಬಿಗ್ ಬಾಸ್ಗೆ?
ಕಾಂಟ್ರಾಕ್ಟರ್ ಅಂತಲೇ ಅವ ಯಾ ಬಿಲ್ಡಿಂಗ್ ಕಡಕ್ ಬಂದಿರೇನ?
ಬಿಲ್ಡಿಂಗ್ ಕಡಿಮೆ ಆಗಿರ್ಬೋದು.
ಏ ದೋಸ್ತ, ಏಳನೇ ಕಾಂಟ್ರಾಕ್ಟರ್ ಅವ.
ಓ
ಕಾಂಟ್ರಾಕ್ಟರ್ ಅಲ್ಲಿ ಅವ ಕಾಂಟ್ರಾಕ್ಟರ್.
ಮಾತಾಡಕತ್ತಾನ, ನಮ್ಗೆ ಏನ್ ಅರ್ಥ ಆಗ್ಬೇಕಲ್ಲ.
ಮೆಂಬರ್ ಮೆಂಬರ್ ಏಳನೇ ಮೆಂಬರ್ ಅವ.
ಏ
ಕುಂದರ್ರಿ ಕುಂದರ್ರಿ. ಏ ಹೆಂಗದಿಲ್ಲ ಗೊತ್ತಾಗಲ್ಲ.
ಛಪ್ರಿ.
ದೊಡ್ಡ ಬಿಗ್ ಬಾಸ್ ಮಾಡ್ಬಿಟ್ಟಾನ ಅವನ.
ಹಾ, ನಾನು ಅದನ್ನ ಮಾಡಿ ಮುದುಕಿ.
ಎಂತ ತರ್ಗೆ ಕರ್ಕೊಂಡ್ ಬರ್ತೀರಿ ಏನು?
ಏ ರಾವಣಿ ಅಮ್ಮ.
ಏ ನಿನ್ನ ತಾಯಿ ವಯಸ್ಸದಕ್ಕಿ ಅಕ್ಕಿಗೆ ಮುದುಕಿ ಅಂತ.
ಸುಮ್ಮನೆ ಮತ್ತೆ ಅಲ್ಲಿ ಹೋಗ್ಬೇಡ.
ಇಲ್ಲ ತೋ.
ಬರ್ರಿ ಸರ್, ಕುಂದ್ರ ಬರ್ರಿ, ತಗೋರಿ.
ಹ್ಮ್, ಬಾಯ್ ಬಾಯ್.
ಅದ್ ಬೇಡ, ಅದ್ ನಮಗ ಆಟ ಆಡಾಕ್ ಇಟ್ಟಾರ, ಅದ್ ನಮಗ ಆಟ ಆಡಾಕ್ ಇಟ್ಟಾರ.
ನಾ ಕೊಡು ಹೇಳಪ್ಪ.
ಹ್ಮ್, ಕುಂದ್ರ ಬಾಯ್ಲೆ. ಚಿನ್ನದವನ್ನಿ.
ಹಲೋಪ ಕರ್ನಾಟಕ.
ಅಮ್ಮ ಹಿಂಗ್ಯಾಕ್ ಮಾತಾಡತ್ತೀವಪ್ಪ?
ಏ ಅವಂಗ ಏನಾಗಿಲ್ಲ, ಸ್ವಲ್ಪ ಬಾಯ್ಲಿಂದ ಇದು ಕರ್ನಾಟಕವ.
ಹಂಗೈತೆ?
ಹುಡುಗ ಪ್ರಾಬ್ಲಮ್ ಇರ್ಬೋದು ತಗೋಲಿ.
ಹಂಗ್ಯಾಕ್ ಮಾಡ್ತೀರಿ?
ಅದಕ್ಕೆ ಕರ್ನಾಟಕದ ಅಂತ ಹೇಳಿ ಅದಕ್ಕೆ ಕರ್ಗದ.
ಹಾ, ಆತ ಸಮಾಧಾನ ಆತಿಲ್ಲ?
ಆಯ್ತು ತೋರಿ.
ಏನಾಯ್ತು?
ಇದ್ದಿದ್ದಕ್ಕೆ ನಾವೇನು ಹೊರಗಿನವ್ರೇನ?
ಇಲ್ಲ ಇಲ್ಲ.
ಮತ್ತ
ಎಲ್ಲರೂ ಕ್ಯಾಮ್ರಾದ ಕಡೆ ಬನ್ನಿ.
ಈ ಬಿಗ್ ಬಾಸ್ ಎಲ್ಲೂ ಹೋಗಿದ್ರ ಕಾಂತೈತಿ, ಚಾ ಕುಡಿಯಾಕ ಈಗ ಬಂದ್ರ.
ಏ ಮುಂದೆ ಬರ್ರೋ ಮುಂದಿನ ಕ್ಯಾಮ್ರಾಕ್ಕ.
ಯಾವ್ದು ಮುಂದಿನ ಕ್ಯಾಮ್ರಾ ಹಿಂದಿನ ಕ್ಯಾಮ್ರಾ?
ಏ ಮಬ ಮಬ ಹಡಿಸಿಕೆಗಳ ಒಯ್ದ ಟಿವಿ ಮುಂದೆ ಬರ್ರು.
ಹಾ ಟಿವಿ ಇಲ್ಲೇ ಐತಿ.
ಹಾ ಬಿಗ್ ಬಾಸ್ ಬಂದೇವ್ರಿ.
ಏನ್ ಜನಗಣ ಮನ ಹಾಡೋದಿಲ್ಲ?
ಎಲ್ಲ ಆಟ ಸ್ಟಾರ್ಟ್ ಆಗುದೈತಿ, ಒಂದೊಂದ್ ಟೀಮ್ ಮಾಡ್ತೀನಿ.
ಓ ಟಿಮ್ ರೀ.
ಹಾ.
ಹಾ ರೀ. ಮ್ಯಾಲೆ ಅವ ಹತ್ತನ ಹತ್ಲೆ ಮ್ಯಾಲ ಹತ್ತಿ ಕುಂತ್ರ ಬಾಬಾ.
ನಾಗವ್ವ ಮತ್ತ ಕರಿಬಸ್ಯ ಒಂದ್ ಟೀಮ್.
ನಾನು ಸತ್ರು ಅಲ್ರಿಪ್ಪ, ನಾನು ಹೊರಗೆ ಹಾಕಿರು ಅಡ್ಡಿ ಇಲ್ಲಿ ನೀವು ಇಕ್ಕಿ ಕೂಡ ನಾವ್ ಅಲ್ರಿ.
ಏ, ಏ ಮುಟ್ಟಾಟಿಗೆ.
ಏ ಹೋಗ್ಲೇಪ್ಪ ಮುಟ್ಟಾಡಿಗೆ ಅವನ ಇಕ್ಕಿ ತಗೊಂಡು ಏನ್ ಮಾಡ್ಲಿ?
ನಾನು ಬರೋಲ್ಲ ನಿನ್ ಕೂಡ, ಸತ್ರು ನಾನು ನಿನ್ ಕೂಡ.
ಆ, ನೀನ್ ಕೂಡ ನಾ ಬಾ ಅಂತ ಬೆನ್ನೂ ಹತ್ತಿಲ್ಲ ಹಾಗೆ. ಏ, ನೀವು-
ಹೋಗ್ಲಿ ಬೇಡ, ಅಕ್ಕಿ ಬೇಡಲ್ಲ.
ಹಾ ಬ್ಯಾಡ್ರಿ ನಂಗ ಬ್ಯಾಡ್ರಿ, ಬ್ಯಾರೆದಕ್ಕಿದ್ದು.
ಭೀಮಾ ಭೀಮನ್ ಜೋಡಿರಿ, ಭೀಮನ್ ಜೋಡಿರ.
ಭೀಮಾರಿ ಬಿಗ್ ಬಾಸ್, ನಾ ಇವನ್ ಜೋಡಿ ಆದ್ರ ಒಲ್ರಿಪ್ಪ, ನಾ ಕಡಾಮುಡಿ ಹೇಳ್ತಾನೆ, ಇವನ್ ಜೋಡಿ ಆದ್ರ ಒಲ್ನ. ಇಲ್ಲಿಂದ ನಾನು ಹೆಣನ ತಗೊಂಡ್ ಹೊಕ್ಕಿರಿ ನೀವು.
ಎದಕ್ಕೆ?
ನೀವು ಆಡಿ.
ನಾ ಏನ್ ಮಾಡೀನಿ?
ಅವ್ನು ಕೂಡ ಆಡ್ರಿ ನೀವು, ಅವ್ನು ಬಿಡ್ಬಾರ್ದು.
ಬ್ಯಾಡ ನಂಗ.
ಆಡ ಆಡಾರು ಏನಿಲ್ಲೋ ನೀವು?
ನಾ ಆಡ್ತೇನ್ರಿ.
ನಾವಲ್ರಿ.
ಆಡ್ತೇನ್ರಿ ನಾನು.
ನೀ ಕರಿ ಬಸ್ಯ.
ನಾವಲ್ರಿಪ್ಪ ನಂಗ.
ಏ ಇವ್ ಹೊರಗ್ ಹಾಕ್ಬಿಡ್ರ ಮನಿಂತರ.
ಇಲ್ಲ ಇಲ್ಲ, ಆಡ್ತೇನೆ ಆಡ್ತೇನೆ ರೀ, ಆಡ್ತೇನೆ.
ಮುಕ್ಕಳಿ ಮುಚ್ಕೊಂಡ್ ಬರ್ಬೇಕಪ್ಪ, ಹತ್ತು ಸಲ ಹೇಳ್ಬೇಕಪ್ಪ ನಿಮ್ಗೆ.
ನಾವೇನ್ ಮಾಡೋಣ್ರಿ? ಇವ್ರ ಇವ್ರ ಜೊತೆ ಸೇರಿ ನಮ್ ನಡ ಮುರ್ಕೊಳ್ಳೋನೇನ್ರಿ?
ನಾವ್ರಿ?
ಕಿರ್ ಆಡಿಸಿದ್ರ ಏನ್ ಮಾಡುದ್ರಿ?
ಮುಕ್ಕಳಿ ಮುರ್ಕೊ.
ಅಲ್ರಿ ಬಿಗ್ ಬಾಸ್, ಕಿರ್ರ ಆಡಿಸಿದ್ರ ಇವು ನನ್ ಮ್ಯಾಲ ಬಿದ್ದ ಅಂದ್ರೆ
ಪಚಡಿನ ಹಾಕಿವ್ರಿ ನಾವು.
ಈಗ ಒಂದ್ ಟೀಮ್ ಮಾಡೋಣ. ಆಮೇಲೆ ಭೀಮಾ, ಎರಡ್ ಮಂದಿ ಕ್ಯಾಪ್ಟನ್.
ಹಾ ರೀ.
ನೀವ್ ಆರಿಸ್ಕೋತಿರೋ ನಾ ಆರಿಸಲಿ?
ಏ, ನೀವು ಆರಿಸಿ ಕೊಟ್ಟು ಬಿಡ್ರಿ. ನೀವು ಯಾರು ಕಳಿಸ್ತೀರಿ ಅವ್ರನ್ನ ಕರ್ಕೋತೇವ್ ನಾವು. ಹಾ, ಹೇಳು.
ಮಾಡ್ಬಿಡ್ತಿಲ್ಲ. ನೀವು ಯಾರಿಗಂತೀರಿ ನಾ ತಗೋತೀನಿ ಅವ್ರಿಗೆ.
ಆ ನಾಗಮ್ಮ, ನೀನು ಭೀಮನ್ ಜೋಡಿ.
ಎಸ್, ಬಾರ್ಬೆ ಈ ಕಡೆ.
ಆಮೇಲೆ
ನಾ ಇವ್ ಕಡೆ ಹೋಗ್ತೀನಿ.
ಹರಿಬಶ್ಯ.
ಹಾ ರೀ.
ನಿನ್ ಜೋಡಿ ಐಮನ್.
ಏ, ಇವ್ ಬ್ಯಾಡ್ರಿಪ್ಪ, ಹೆಂಗ್ ಸುರಂಗ್ ಮಾಡ್ತಾನ ಇವ? ಇವ್ ಬಂದಾಗಿಂದ ಮಾತಾಡೇ ಇಲ್ಲ ಇವ್, ಬ್ಯಾಡ್ರಿ ನನಗೆ.
ನಾ ಬರ್ಲಿಲ್ಲ.
ಹಾ?
ನಾ ಬರ್ಲಿ.
ಯಾರನ್ನ ಯಾರು ಕಳಿಸ್ತಾರ ನೋಡ, ಅವ್ರು ಕರ್ಕೊಂಡು.
ಏನ್ ನಿಮ್ಗೆ ಬೇಕು ಏನ ಟೀಮ ಬೇಡ ಅಂದ್ಬಿಡ, ಇಲ್ಲ ಕ್ಯಾಪ್ಟನ್ ಮಾಡ್ತೀನಿ.
ಬಾಯ್ ಬಾ ಬೇಕ, ನೀ ಆಡ್ಬೇಕು ನೋಡ. ಏನ ನನ್ನ ಹೊರಗೆ ಹಾಕಿಕ್ಕಿ.
ಹಾ ರೋಹಿತ್, ನೀ ಭೀಮನ್ ಜೋಡಿ.
ಹಾ ರೀ.
ಬಿಗ್ ಬಾಸ್, ಎಲ್ಲ ಚಲೋದವ್ರನ್ನ ಕಳ್ಸಾಕತ್ತೀರಿ ಅಲ್ರಿ ಅವ್ರ ಕಡೆ.
ಆಮೇಲೆ ಕರಿಶಂಕರ.
ಹಾ ರೀ.
ಕರಿಶಂಕರ.
ಹಾ, ಇವನ್ನ ಕಳ್ಸಾಕತ್ತೀರಿ ಅಲ್ರಿಪ್ಪ ಎಲ್ಲ.
ಜೋಡಿ ಬಸ್ಸಾನ್ ಜೋಡಿ. ಆಮೇಲೆ ಒಂದ್ ನಡಕ್ ನಾವ್ ಅದ.
ಬಿಗ್ ಬಾಸ್.
ನಡಕ್.
ಬಿಗ್ ಬಾಸ್, ಒಬ್ಬಕ್ಕೆ ಹುಡುಗಿ ಕಳ್ಸಿದ್ರು ಇವನ್ ಮಾತು.
ನಡಕ್ ಒಂದ್ ಹೋಳು ಉಪ್ಪಿನಕಾಯಿ ಆಗ್ಲಿತ್ವ.
ಹಾ ರೀ.
ಆಯ್ತಾಯ್ತು.
ಹಾ.
ಹಾ, ನಿಮ್ಗೆಲ್ಲ ನೋಡ್ಕೊಂಡ್.
ಬಿಗ್ ಬಾಸ್, ನನ್ಗೆ ಅಷ್ಟು ಸಣ್ಣ ಹುಡುಗರ್ನ ಇವ್ರು ಯಾರ್ರಿ ಮುಕ್ಕುನ ಇಂಥವ್ರನ್ನ ಕಳ್ಸಿರಿಪ್ಪ, ನಂಗೆ ಬ್ಯಾಡ್ ನೋಡ್ರಿಪ್ಪ.
ಆಡಾವೋ ಇಲ್ಲೋ ಮಾರಾಯ, ಹೊರಗೆ ಬಿಡ್ಲಿ ನೀ.
ನೀ ಗಂಡ ಕಟ್ಟ ನಿಂದ.
ಏ ನಡೆ.
ನೀನ ಹೈಲೈಟ್ ಕಾಣತಿ ನೋಡಿ ರೋಗ.
ನಡಿ.
ಬ್ಯಾರೆದವ್ರ್ ಏನ್ ಮಾಡ್ಬೇಕ?
ಅವನ ಬಾ.
ನಡಿ, ದಾರಿ ಗೊತ್ತೈತಿಲ್ಲ?
ಹ್ಞೂ.
ಆಡ್ದಿಲ್ಲ ಲೇ.
ಅಲ್ರಿ, ಅಟ್ಟು ಸಣ್ಣವ್ರನ್ನ ಕಳ್ಸಿರಿ, ಹೆಂಗ್ ಕರ್ಕೊಂಡ್ ಆಡ್ರಿ ಬಿಗ್ ಬಾಸ್? ನೀವು ಆಮೇಲೆ ಸೋತ್ರಿ, ನೀವು ಹೊರಗೆ ಹೋಗಂತಂದ್ರ.
ಬಿಗ್ ಬಾಸ್, ಒಂದ್ ಕೆಲಸ ಮಾಡಿ, ನಾನೇ ಹೋಗ್ತೇನೆ ತಗೋರಿ ಅವ್ನ ಕಡೆ.
ಹಾ.
ಏ.
ಆತ ಬರ್ಲಿ ನಾನೇ.
ನೀವು ಬ್ಯಾಡ್, ನಿಮ್ ಮೋಸ.
ಸ್ಟಾರ್ಟ್ ಮಾಡೋಣ ಇವತ್ತ, ನಾಳೆ ಮಾಡೋಣ ಮತ್ತೆ.
ನಡಿ ಸುಮ್ನೆ.
ಸ್ಟಾರ್ಟ್ ಮಾಡ್ರಿ.
ಮಾಡೋಣ, ನಾಳೆ ಮಾಡೋಣ.
ಮುಟ್ಟಾಟಿಗೆ.
ನಾ ಮಾಡುತ್ತೇವ್ರಿ.
ಕಬಡ್ಡಿ ಆಡೋಣ, ಮುಟ್ಟಾಟಿಗೆ ಆಡೋಣ್ರಿ ಅವ್ರ ಜೊತೆ.
ಕಬಡ್ಡಿ.
ಮಾಡ್ರಲೇ, ಸ್ವಲ್ಪ ಸಮಾಧಾನ ಮಾಡ್ಲಿ. ಇವತ್ತು ಬರೇ ಊಟ ಗೀಟ ಮಾಡ್ಕೋರಿ, ಎಲ್ಲಾ ಫ್ರೆಶ್ ಆಗ್ರಿ. ಆ ನಾಗವ ನೋಡ್ ಹೆಂಗ್ ನಿಂತಾಳ ಸತ್ತವ್ರ ಗತೆ.
ಏ, ನಗಾಕ್ ಹೋಗ್ಬೇಡ್ರಿ ಬಿಗ್ ಬಾಸ್ ಅವರು.
ಆಯ್ತು, ನಾಳೆ ಸ್ಟಾರ್ಟ್ ಮಾಡೋಣ.
ಹಾ ರೀ. ಹಾ ರೀ.
ಇರ್ಲಿ?
ಓಕೆ.
ನಾಳೆ ಸಿಗೋಣ. ಬಾಯ್ ಬಾಯ್.
ಬಾಯ್ ರೀ.
ಬಾಯ್ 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 ಬಾಯ್.